ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸೊ ಸಾಯ್ತೋಳ್ ಗುರು ಒಂದ್ ಪ್ರಾಡಕ್ಟ್. ಸೊ ನಾನು ಅದ್ರದ್ದು ರಿವ್ಯೂ ಮಾಡಿ ತೋರ್ಸೋಣ ಅಂತ. ಸಾಯ್ಬೇಡ ನಾಯಿ ಅಂತ. Hello everyone, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವಿಡಿಯೋದಲ್ಲಿ ಒಂದು ಪ್ರಾಡಕ್ಟ್ ನ ರಿವ್ಯೂ ಮಾಡ್ಬೇಕು ಅಂತ ಇದ್ದೀನಿ. ಆ ನಾನು ರೀಸೆಂಟ್ ಆಗಿ zudio ಹೋಗಿದ್ದೆ. ಫಸ್ಟೇ ಹೇಳ್ತಾ ಇದ್ದೀನಿ, ಯಾವುದೇ ತರ ಪ್ರಮೋಷನ್ ಅಲ್ಲ. ಮತ್ತೆ ನನ್ಗೆ ಏನ್ ಅನ್ಸುತ್ತೆ ಜೆನ್ಯೂನ್ ರಿವ್ಯೂನ ನಿಮ್ ಜೊತೆ ಶೇರ್ ಮಾಡ್ಬೇಕು ಅಂತ ಅಷ್ಟೇನೆ. ರೀಸೆಂಟ್ ಆಗಿ zudio ಹೋಗಿದ್ದೆ. ಸೊ ಅಲ್ಲಿಂದ ಒಂದಿಷ್ಟು ಪ್ರಾಡಕ್ಟ್ ಗಳನ್ನ ಪರ್ಚೇಸ್ ಮಾಡಿದೆ. ಅದ್ರಲ್ಲಿ ನನಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಒಂದೇ ಒಂದು ಪ್ರಾಡಕ್ಟ್. ಸೊ ಅದನ್ನ ರಿವ್ಯೂ ಮಾಡಿ ನೋಡೋಣ ಹೇಗಿದೆ. ಇದನ್ನ ತುಂಬಾ ಜನ ತಗೋಬೇಕು ಅಂತ ಅನ್ಕೊಂಡಿರ್ತೀರಾ. ಸೊ ಇದಕ್ಕೆ ಇದರಿಂದ ನಿಮ್ಗೊಂದ್ ಚಿಕ್ಕ ಹೆಲ್ಪ್ ಆಗ್ಲಿ ಅಂತ ಅಷ್ಟೇನೆ. ಆ, ನಾನ್ ಮಾತಾಡ್ತಿರೋ ಪ್ರಾಡಕ್ಟ್ ಬಂದ್ಬಿಟ್ಟು ಇದು ತುಂಬಾ ಕ್ಯೂಟ್ ಆಗಿದೆ. ಪ್ರಾಡಕ್ಟ್ ಬಂದ್ಬಿಟ್ಟು ಇದು ಕ್ಯಾಂಡಿ ಬಾರ್ ಅಂತ. ಆ, ಇದು ನಿಮ್ಗೊಂದು lipstick ಕಿಟ್ ಇದು. ಇದ್ರಲ್ಲಿ ನಿಮ್ಗೊಂದು ಸಿಕ್ಸ್ ಶೇಡ್ಗಳು ಬರುತ್ತೆ, ಕಾಣಿಸ್ತಾ ಇರ್ಬೋದು ನಿಮ್ಗೆ. ನನಗೆ ಕಲರ್ ಬರೋದಂತೂ ಡೌಟು. ನೋಡೋಣ, ಚೆಕ್ ಮಾಡಿ ರಿವ್ಯೂ ನೋಡೋಣ ಒಂದ್ಸಲ ಹೇಗಿದೆ ಅಂತ. ಆ, ಇದನ್ನ ಓಪನ್ ಮಾಡಿ ನೋಡ್ ನೋಡೋಣ. ಎಷ್ಟ್ ಕ್ಯೂಟ್ ಎಷ್ಟ್ ಕ್ಯೂಟ್ ಆಗಿದೆ ನೋಡಿ. ಇದ್ರಲ್ಲಿ ಇಷ್ಟು ಶೇಡ್ಗಳು ಬರುತ್ತೆ, ಬಟ್ ಎಲ್ಲ ಡಾರ್ಕ್ ಶೇಡ್ ನಾನು ನೋ ಅಂದ್ರೆ ಇದ್ರಲ್ಲಿ ಇನ್ನ ಲೈಟ್ ಆಗಿರೋ ಶೇಡ್ಗಳು ಇತ್ತು. ಸೊ ಇದು ಸ್ವಲ್ಪ ಡಾರ್ಕ್ ಆಗಿ, ನಾನು ಸ್ವಲ್ಪ ಡಾರ್ಕ್ lipstick ಯೂಸ್ ಮಾಡೋದು. ಸೊ ನೋಡೋಣ ಅಂತ ನೋಡ್ ತಗೊಂಡಿರೋದು ಅಷ್ಟೇನೆ. ಅಟ್ಲೀಸ್ಟ್ ಇದು lipstick ಆಗಿ ಯೂಸ್ ಆಗಿಲ್ಲ ಅಂತ ನಾನಂತೂ ಸುಮ್ನೆ ಬಿಡಲ್ಲ. ಯೂಸ್ ಆಗಿಲ್ಲ ಅಂತ ಅಂದ್ರೆ ಅಟ್ಲೀಸ್ಟ್ ಬ್ಲಷ್ ಆಗಾದ್ರೂ ನಾನು ಯೂಸ್ ಮಾಡೇ ಮಾಡ್ತೀನಿ. ಸೊ lipstick ಆಗಿ ವರ್ಕ್ ಆದ್ರೆ ನಂಗೆ ಇನ್ನೂ ಖುಷಿನೇ. ಆ, ನೋಡೋಣ, ಟ್ರೈ ಮಾಡಿ. ಫಸ್ಟ್ ನನ್ನ ಲಿಪ್ ಬಾಮ್ ಅಪ್ಲೈ ಮಾಡಿದ್ದೀನಿ. ಸೊ ರಿಮೂವ್ ಮಾಡಿ ನೋಡೋಣ. ಈ ಈ ಶೇಡ್ ಅನ್ನು ಅಪ್ಲೈ ಮಾಡ್ತಾ ಇದ್ದೀನಿ ನಾನು. ಇದು ಸ್ವಲ್ಪ ಡಾರ್ಕ್ ಆಗಿದೆ, ನಿಮ್ ಕ್ಯಾಮ್ರಾದಲ್ಲಿ ಲೈಟ್ ಆಗಿ ಕಾಣ್ಬೋದು. ಇದು ಡಾರ್ಕ್ ಆಗಿದೆ, ಬಟ್ ನೋಡೋಣ. ಈ ತರ ಓಪನ್ ಮಾಡಿದ್ದು ಇಷ್ಟೇ ಸಣ್ಣಕ್ಕಿದೆ lipstick. ಈಗ ಅಪ್ಲೈ ಮಾಡಿ ನೋಡೋಣ. ಕೊಣಕ್ಕೂ ಬರ್ತಾ ಇಲ್ಲ, ಇದು ಅಷ್ಟ್ ಸಣ್ಣಕ್ಕಿದೆ. ಬರತ್ತೆ ಕಲರು, ಅಷ್ಟೇನು ತುಂಬಾ ಲೈಟ್ ಆಗಿ ಆ, ಬರತ್ತೆ ಅಷ್ಟೇನೆ. ತುಂಬಾ ಡಾರ್ಕ್ ಏನ್ ಅನ್ಸಲ್ಲ, ಲೈಟ್ ಆಗಿ ಬರತ್ತೆ ಅಷ್ಟೇನೆ. ಆ ಇನ್ನ ಇನ್ನ ಇದೊಂದ್ ಶೇಡ್ ನೋಡೋಣ, ರಿವ್ಯೂ ಮಾಡಿ. ಈ ಶೇಡ್ ನೋಡೋಣ. ಇದಂತೂ ಕಾಣೋದೇ ಇಲ್ಲ ಅಂತ ಅನ್ಸತ್ ನನಗೆ.
ಇದು ತುಂಬಾ ತುಂಬಾ ನ್ಯೂಡ್ ಕಲರ್ ಆಯ್ತು, ಕಾಣೋದೇ ಇಲ್ಲ. ಸೊ ಇದು ಯಾವ್ದು ನನಗೆ lipstick ಆಗಿ ಯೂಸ್ ಆಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಬ್ಲಷ್ ಆಗಾದ್ರೂ ಯೂಸ್ ಆಗತ್ತೆ. ಸೊ ನಾನು ಬ್ಲಷ್ ಆಗಾದ್ರೂ ಯೂಸ್ ಮಾಡ್ತೀನಿ. ಆ, ಚೆನ್ನಾಗಿದೆ ಪ್ರಾಡಕ್ಟು. ನಿಮ್ಗೆ ಲೈಟ್ ಆಗಿ ಕಾಲೇಜ್ಗೆ ಹೋಗೋರಿಗೆಲ್ಲ lipstick ಕಾಣ್ಬಾರ್ದು ಹಚ್ದಂಗೆ ಅಂತ ಅಂದ್ರೆ, ಲೈಟ್ ಆಗಿರ್ಬೇಕು ಶೇಡು ಅಂತ ಅಂದ್ರೆ ನೀವು ಈ ತರದೆಲ್ಲ ಯೂಸ್ ಮಾಡ್ಕೊಬೋದು ಆರಾಮಾಗಿ. ಬಟ್ ಡಾರ್ಕ್ lipstick ಯೂಸ್ ಮಾಡೋರಿಗೆ ತುಂಬಾ ಲೈಟ್ ಅಂತಾನೆ ಅನ್ಸುತ್ತೆ, ಅಷ್ಟೇನು ಲುಕ್ ಆಗಿ ಕಾಣಲ್ಲ. ಚೆನ್ನಾಗಿದೆ ಪ್ರಾಡಕ್ಟ್. ಅದೇ ಕಾಲೇಜ್ಗೆ ಹೋಗೋರಿಗೆಲ್ಲ, lipstick ನ ಅಷ್ಟಾಗಿ ಯೂಸ್ ಮಾಡದೇ ಇರೋರಿಗೆಲ್ಲ ಸ್ವಲ್ಪ ಲಿಪ್ ಬಾಮ್ ತರ ಆ, ಬೇಕು ಅಂತ ಅಂದ್ರೆ ನೀವು ಈ ತರದನ್ನ ಯೂಸ್ ಮಾಡ್ಕೊಬೋದು. ಆ, ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಇರೋದ್ರಿಂದ ಇದು ನಿಮ್ ಲಿಪ್ಸ್ ಕೂಡ ಏನೋ ಡ್ರೈ ಆಗಿರೋದು ತರ ಏನೋ ಫೀಲ್ ಆಗಲ್ಲ. ಕ್ರೀಮಿ ಟೆಕ್ಸ್ಚರ್ ಇರೋದ್ರಿಂದ ಆರಾಮಾಗಿ ಬ್ಲೆಂಡ್ ಆಗತ್ತೆ. ಆ, ಅದೇ ನೀವು ಬ್ಲಷ್ ಆಗಿ ಯೂಸ್ ಮಾಡಿದಾಗೂ ಕೂಡ ತುಂಬಾ ನಿಮ್ಗೇನು ಸ್ಟಿಕ್ಕಿ ಸ್ಟಿಕ್ಕಿ ತರ ಆ ಥರ ಏನು ಅನ್ಸಲ್ಲ. ತುಂಬಾ ಚೆನ್ನಾಗಿದೆ, ಲೈಟ್ ವೆಯ್ಟ್ ಆಗು ಇರತ್ತೆ. ನೋಡೋಣ, ಒಂದು ಯಾವ್ದಾದ್ರು ಟ್ರೈ ಮಾಡಿ ಇದನ್ನ ನೋಡ್ತೀನಿ. ಆ ತಗೋಬೋದು, ಪ್ರಾಡಕ್ಟ್ ಚೆನ್ನಾಗೇ ಇದೆ. ಆ, ಈ ವಿಡಿಯೋ ನಿಮ್ಗೆಲ್ಲ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಂತೀನಿ. ಆ, ಯಾರ್ಯಾರು ಈ ಪ್ರಾಡಕ್ಟ್ನ ತಗೋಬೇಕು ಅಂತ ಅನ್ಕೊಂಡಿದ್ದೀರ, ಕಾಲೇಜ್ ಹುಡ್ಗಿರು ತಗೊಳ್ಳಿ ಹೋಗಿ, ಚೆನ್ನಾಗಿದೆ ಪ್ರಾಡಕ್ಟ್. ಸೊ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ. ಬಾಯ್.